ಇಲ್ಲಿ ನಾನು ಕರಾವಳಿಯ ಮಟ್ಟಿಗೆ ಹೇಳುವುದಾದ್ರೆ, ಕರಾವಳಿಯಲ್ಲಿ ಮುಸ್ಲಿಮರ ನಾಯಕತ್ವದ ಕೊರತೆ ಇದೆ. ಬ್ಯಾರಿ ಮುಸ್ಲಿಮರ ನಾಯಕತ್ವದ ಕೊರತೆ ಇದೆ. ಇದು ನಾನು ಪತ್ರಕರ್ತನಾಗಿ ಕಂಡುಕೊಂಡಿರುವಂತದ್ದು. ಒಂದು ಏನು ಅಂತಂದ್ರೆ, ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಅವರು ಮುಸ್ಲಿಮರ ಮತಗಳನ್ನ ಪಡೆದುಕೊಂಡು ಸರ್ಕಾರ ಬಂದ ನಂತರ ಅವರ ಆಶೋತ್ತರಗಳನ್ನ ಈಡೇರಿಸುವಲ್ಲಿ ಅಥವಾ ಅವರ ಸಮುದಾಯಕ್ಕೆ ಶಾಂತಿ ಸೌಹಾರ್ದತೆ ದೊರಕಿಸಿಕೊಡುವಲ್ಲಿ ವಿಫಲ ಆಗಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ. ಇದು ಗೊತ್ತಾದ ನಂತರವೂ ಕೂಡ ಮುಸ್ಲಿಮರು ಒಂದು ಒಗ್ಗಟ್ಟಾಗಿ ಹೋರಾಟ ಮಾಡುವಂಥದ್ದಾಗ್ಲಿ ಅಥವಾ ಹೋರಾಟದ ಜೊತೆಗೆ ಸೇರಿಕೊಳ್ಳುವಂಥದ್ದಾಗ್ಲಿ ಅಥವಾ ಪ್ರಗತಿಪರವಾಗಿ ಯೋಚನೆ ಮಾಡುವಂಥದ್ದಾಗ್ಲಿ ಪ್ರಗತಿಪರ ಹೋರಾಟದ ಜೊತೆಗೆ ಸೇರಿಕೊಳ್ಳುವಂಥದ್ದಾಗ್ಲಿ ಮಾಡುವುದಿಲ್ಲ. ಬಹುತೇಕ ಬಹಳ ಸಂಖ್ಯೆ ಕಡಿಮೆ. ಒಂದು ವೇಳೆ ಈ ರೀತಿ ಹೋರಾಟ ಮಾಡುವಂತಹ ಯುವ ನಾಯಕರು ಯಾರಿದ್ದಾರೆ ಅವರನ್ನ ಬೆಂಬಲಿಸುವಂತ ಕೆಲಸವನ್ನ ಕೂಡ ಇವತ್ತು ಸಮುದಾಯ ಮಾಡ್ತಾ ಇಲ್ಲ. ಇವತ್ತು ಮುಸ್ಲಿಮರ ಕರಾವಳಿಯಲ್ಲಿ ನಡೀತಿರುವಂತಹ ಕಾರ್ಯಕ್ರಮಗಳು, ದುಬೈನಲ್ಲಿ ನಡೀತಿರುವಂತಹ ಕಾರ್ಯಕ್ರಮಗಳು, ಕತಾರ್ನಲ್ಲಿ ನಡೀತಿರುವಂತಹ ಕಾರ್ಯಕ್ರಮಗಳು ಅಥವಾ ಬೆಂಗಳೂರಿನಲ್ಲಿ ಮುಸ್ಲಿಮರು ನಡೆಸುವಂತ, ಬ್ಯಾರಿ ಮುಸ್ಲಿಮರ ನಡೆಸುವಂತ ಕಾರ್ಯಕ್ರಮಗಳೇನಿದೆ, ಆ ಕಾರ್ಯಕ್ರಮಗಳನ್ನು ನೀವು ನೋಡಿ, ಕಾರ್ಯಕ್ರಮಗಳ ಆಯೋಜನೆ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರೆ ಎಲ್ಲವೂ ಕೂಡ ವೇದಿಕೆಯಲ್ಲಿರುವಂತವರು ಒಂದ ರಾಜಕಾರಣಿಗಳು ಅಥವಾ ಮುಸ್ಲಿಮು ಬ್ಯಾರಿ ಶ್ರೀಮಂತ ಉದ್ಯಮಿಗಳು. ಅವರೆಲ್ಲರೂ ಕೂಡ ಬ್ಯಾರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ, ಬ್ಯಾರಿ ಕಾರ್ಯಕ್ರಮಗಳಲ್ಲಿ ಭಾಷಣ ಮಾಡ್ತಾರೆ, ಬ್ಯಾರಿ ಕಾರ್ಯಕ್ರಮಗಳಲ್ಲಿ ಸನ್ಮಾನವನ್ನು ತೆಗೆದುಕೊಳ್ತಾರೆ. ಆದ್ರೆ ಬ್ಯಾರಿಗಳ ಮೇಲೆ ಆಗಿರುವಂತಹ ದೌರ್ಜನ್ಯದ ಬಗ್ಗೆ, ಬ್ಯಾರಿ ಸಮುದಾಯದ ಮೇಲೆ ನಡೀತಾ ಇರುವಂತಹ ಹಿಂದುತ್ವದ ದಾಳಿ ಬಗ್ಗೆ ಇದ್ಯಾವುದರ ಬಗ್ಗೆನೂ ಮಾತಾಡೋದಿಲ್ಲ. ಬದಲಾಗಿ ಅವರು ಬ್ಯಾರಿ ಸಮುದಾಯದ ಕಾರ್ಯಕ್ರಮದಲ್ಲಿ ಇರ್ತಾರೆ, ಆ ನಂತರ ಕರೆದ್ರೆ ಹಿಂದುತ್ವದ ಕಾರ್ಯಕ್ರಮಕ್ಕೂ ಹೋಗ್ತಾರೆ, ಆ ನಂತರ ವಿಶ್ವ ಹಿಂದೂ ಪರಿಷತ್ನ ನಾಯಕರ ಶಾಲೆಗಳಿಗೂ ಹೋಗ್ತಾರೆ. ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕ್ರಮಗಳೇನಿದೆ, ಧಾರ್ಮಿಕ ಕಾರ್ಯಕ್ರಮಗಳೇನಿದೆ, ಅದಕ್ಕೂ ಕೂಡ ಭೇಟಿ ಕೊಡ್ತಾರೆ. ಅಂತವರನ್ನೇ ಕರೆದು ಮತ್ತೆ ಮತ್ತೆ ನೀವು ಮತ್ತೆ ಮತ್ತೆ ಬ್ಯಾರಿ ಸಮುದಾಯ ಅವರನ್ನ ಸನ್ಮಾನ ಮಾಡುವಂಥದ್ದು, ಅವರನ್ನ ವೇದಿಕೆ ಹತ್ತಿಸುವಂತ ಕೆಲಸವನ್ನ ಮಾಡುತ್ತೆ. ಈ ಮೂಲಕ ಏನಾಗುತ್ತೆ ಅಂತಂದ್ರೆ, ಮುಸ್ಲಿಮರಲ್ಲಿ ಹೋರಾಟದ ನಾಯಕತ್ವಕ್ಕೆ, ಅದು ಇಂಪಾರ್ಟೆಂಟ್, ಬಹಳ ಇಂಪಾರ್ಟೆಂಟ್, ಹೋರಾಟದ ನಾಯಕತ್ವಕ್ಕೆ ಅಥವಾ ಹೋರಾಟದ ಯುವ ನಾಯಕತ್ವಕ್ಕೆ ಕರಾವಳಿಯ ಮುಸ್ಲಿಂ ಸಮುದಾಯ ಮನ್ನಣೆಯನ್ನ ಕೊಡ್ತಾ ಇಲ್ಲ. ಅದರಿಂದಾಗಿ ಇವತ್ತು ಕರಾವಳಿಯ ನೋವುಗಳು, ಅವರು ಅನುಭವಿಸ್ತಿರುವಂತಹ ದೌರ್ಜನ್ಯಗಳು, ಇವ್ಯಾವುದನ್ನ ಕೂಡ ಸರ್ಕಾರದ ಮಟ್ಟದಲ್ಲಿ ಗಮನಿಸುವಂತ ಕೆಲಸಗಳನ್ನ ಸರ್ಕಾರ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಅಲ್ಲೊಬ್ರು ಹೋರಾಟಗಾರರನ್ನ ಗುರುತಿಸುವಂತ ಕೆಲಸಗಳನ್ನ, ಆ ರೀತಿಯ ನಾಯಕತ್ವವನ್ನ ಕೊಡುವಂತ ಕೆಲಸಗಳನ್ನ ಆ ಸಮುದಾಯ ಮಾಡ್ತಾ ಇಲ್ಲ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಆದ್ರಿಂದ ಕೇವಲ ಸರ್ಕಾರದ ಜವಾಬ್ದಾರಿ ಮಾತ್ರ ಅಲ್ಲ, ಸರ್ಕಾರ ಮತ್ತು ಯಾವುದೇ ಪಕ್ಷಗಳು ಒಂದು ಸಮುದಾಯವನ್ನ ಯಾವಾಗ ಗುರುತಿಸುತ್ತೆ ಅಂತಂದ್ರೆ ಅಲ್ಲಿನ ಹೋರಾಟದ ಸ್ಥಿತಿಗತಿಗಳು ಹೇಗಿದೆ ಅನ್ನುವಂಥದ್ರ ಮೇಲೆ. ಈಗ ಒಂದು ಸಮುದಾಯವನ್ನ ನಿರ್ಲಕ್ಷ್ಯ ಯಾವಾಗ ಮಾಡುತ್ತೆ ಅಂತಂದ್ರೆ ಅಲ್ಲಿ ಯಾವುದೇ ಹೋರಾಟದ ಧ್ವನಿಗಳಿಲ್ಲ, ಅಲ್ಲಿ ಧ್ವನಿಗಳ ಕೊರತೆ ಇದೆ ಅಂತಂದಾಗ ಆ ಸಮುದಾಯವನ್ನ ನಿರ್ಲಕ್ಷ್ಯ ಮಾಡುತ್ತೆ.
ನನ್ನ ಮಾತಿನ ಅರ್ಥ ಏನು ಅಂತಂದ್ರೆ, ಅಲ್ಲಿ ಕರಾವಳಿಯಲ್ಲಿ ಮುಸ್ಲಿಂ ನಾಯಕತ್ವದ ಕೊರತೆ ಇದೆ ಅಂತಲ್ಲ.
ಆದ್ರಿಂದ ಇಲ್ಲಿ ಸಮುದಾಯದ ಜವಾಬ್ದಾರಿ ಕೂಡ ಬಹಳ ಮುಖ್ಯ ಆಗುತ್ತೆ. ಮುಸ್ಲಿಂ ಹೋರಾಟದ ನಾಯಕತ್ವ ಬೇರೆ, ಮುಸ್ಲಿಂ ನಾಯಕತ್ವ ಬೇರೆ, ರಾಜಕೀಯ ನಾಯಕತ್ವ ಬೇರೆ. ನಾನು ಹೇಳ್ತಾ ಇರುವಂತದ್ದು ಮುಸ್ಲಿಂ ಹೋರಾಟದ, ಬ್ಯಾರಿ ಮುಸ್ಲಿಂ ಹೋರಾಟದ ನಾಯಕತ್ವ ಏನಿದೆ ಆ ನಾಯಕತ್ವವನ್ನ ಮುಸ್ಲಿಮರು ಬೆಂಬಲಿಸಬೇಕು, ಕರಾವಳಿಯ ಮುಸ್ಲಿಮರು ಬೆಂಬಲಿಸಬೇಕು. ಇಲ್ಲದೇ ಇದ್ರೆ ಹೋರಾಟದ ಧ್ವನಿಯೇ ಇವತ್ತು ಸರ್ಕಾರವನ್ನ ಎಚ್ಚರಿಸುವಲ್ಲಿ ವಿಫಲ ಆಗತ್ತೆ. ಹೋರಾಟದ ಧ್ವನಿಗಳಿದೆ ಕರಾವಳಿಯಲ್ಲಿ. ಕರಾವಳಿಯಲ್ಲಿ ಬ್ಯಾರಿ ಮುಸ್ಲಿಮರಲ್ಲಿ ಹೋರಾಟದ ಧ್ವನಿಗಳು ಬಹಳಷ್ಟು ಇದೆ. ಆ ಹೋರಾಟದ ಧ್ವನಿಗಳನ್ನ ಬೆಂಬಲಿಸುವಂತ ಕೆಲಸಗಳನ್ನ ಮತ್ತು ಅವರನ್ನ ಪುರಸ್ಕರಿಸುವಂತ ಕೆಲಸಗಳನ್ನ, ಅದಕ್ಕೆ ಆದ್ಯತೆ ಕೊಡುವಂತ ಕೆಲಸಗಳನ್ನ ಮಾಡಬೇಕೇ ಹೊರತು ಅಲ್ಲಿನ ಶ್ರೀಮಂತರು, ಅಲ್ಲಿನ ಉದ್ಯಮಿಗಳು, ಅಲ್ಲಿನ ರಾಜಕಾರಣಿಗಳು ಇವರನ್ನೇ ನನ್ನ ವೇದಿಕೆಯಲ್ಲಿ ಮೆರೆಸ್ತಾ ಇದ್ರೆ, ಇವರೇ ಮಾಡುವಂತದ್ದು ಸರಿ ಅಂತ ಇದ್ರೆ, ಅವರು ಮತ್ತೊಂದು ದಿವಸ RSSನ ಕಾರ್ಯಕ್ರಮಕ್ಕೂ ಹೋಗ್ತಾರೆ, ಅವರು ಮತ್ತೊಂದು ದಿವಸ ಹಿಂದುತ್ವವಾದಿ ಉದ್ಯಮಿಗಳ ಜೊತೆಗೆ ಸೇರ್ಕೊಳ್ತಾರೆ, ಅವರು ಅದೇ ಐಷಾರಾಮಿ ಇಫ್ತಾರ್ ಕೂಟಗಳನ್ನ, ಅದೇ ಐಷಾರಾಮಿ ಶಿಕ್ಷಣ ಮೇಳಗಳನ್ನ, ಅದೇ ಐಷಾರಾಮಿ ಹೋಟೆಲ್ಗಳನ್ನ, ಈ ಹೋಟೆಲ್ಗಳ ಗೆಟ್ ಟುಗೆದರ್ಗಳಲ್ಲಿ ಭಾಗಿಯಾಗ್ತಾರೆ ವಿನಃ ಅವರು ಮುಸ್ಲಿಮರ ಮೇಲೆ ನಡೆಯುವಂತ ದೌರ್ಜನ್ಯಗಳು ಅಥವಾ ಅಲ್ಲಿನ ಶೋಷಿತರ ಮೇಲೆ ನಡೆಯುವಂತ ದೌರ್ಜನ್ಯಗಳು ಇದರ ಭಾಗವಾಗಿ ಅವರು ಯಾವತ್ತೂ ಕೂಡ ಕಾರ್ಯಾಚರಣೆಯನ್ನ ಅಥವಾ ಕೆಲಸಗಳನ್ನ ಮಾಡಲ್ಲ. ಆ ಕಾರಣಕ್ಕಾಗಿ ಕರಾವಳಿ ಮುಸ್ಲಿಮರು, ಕರಾವಳಿಯ ಬ್ಯಾರಿ ಮುಸ್ಲಿಮರ ಜವಾಬ್ದಾರಿ ಏನು ಅಂತಂದ್ರೆ ಅಲ್ಲಿನ ಹೋರಾಟದ ಧ್ವನಿಗಳು ಯಾರಿದ್ದಾರೆ, ಅಲ್ಲಿನ ಮುಸ್ಲಿಮರ ಮೇಲೆ ದಾಳಿಗಳಾದ ಸಂದರ್ಭದಲ್ಲಿ, ಈಗ ನಾನು ಹೇಳಿದೆ, ಅಲ್ಲಿ ದನ ಸಾಗಾಟಗಾರರ ಮೇಲೆ ದಾಳಿ ಆದಾಗ ಯಾರು ಬಂದ್ರು, ಅಲ್ಲಿನ ಮಾರಲ್ ಪೊಲೀಸಿಂಗ್ ಆದಾಗ ಯಾರು ಬಂದ್ರು, ಅಲ್ಲಿನ ಕೋಮುವಾದದಲ್ಲಿ ತೊಂದರೆ ಆದ ಸಂದರ್ಭದಲ್ಲಿ ಪ್ರತಿಭಟನೆಗಳನ್ನ ಯಾರು ಮಾಡಿದ್ರು, ಅಂತಹ ಧ್ವನಿಗಳ ಜೊತೆಗೆ ಅಲ್ಲಿನ ಬ್ಯಾರಿ ಸಮುದಾಯ ನಿಲ್ಬೇಕೇ ಹೊರತು ಶ್ರೀಮಂತರ ಜೊತೆಗೆ ರಾಜಕಾರಣಿಗಳ ಜೊತೆ ನಿಲ್ಲುವಂತದ್ದನ್ನ ಬಿಡಬೇಕು ಅನ್ನುವಂಥದ್ದು ನನ್ನ ಫೈಂಡಿಂಗ್ಸ್. ಅದು ನಾನು ಕಂಡುಕೊಂಡಿರುವಂತದ್ದು.